ಲೈಟ್ ಬೆಳಕು, ಲೈಟ್ ಬೆಳಕು ಆ ಕಡೆ ಸರ್.
ಸರ್, ಹೇಳ್ರಿ, ಏನು ಸಮಸ್ಯೆ ನಿಮ್ಮದು?
ನಮ್ಮ ಊರಿನ ರೈತ ಬಾಂಧವರಲ್ಲಿ ವಿನಂತಿಸಿಕೊಳ್ಳೋದೇನೆಂದರೆ, ರೈತ ಅಂದರೆ ಹಿತ ಕಾಪಾಡುವ ಒಂದು ದೇಶದ ಬೆನ್ನೆಲುಬೆಂದು ಭಾವಿಸುತ್ತಾರೆ. ಯಾವೇ ರಾಜಕಾರಣಿ ಆಗಲಿ, ಯಾವ ಅಧಿಕಾರಿಗಳಾಗಲಿ, ನಮ್ಮ ರೈತನ ಅನ್ನ ಬೆಳೆಯುವಂಥ ರೈತನಿಗೆ ಒಂದು ಅನ್ಯಾಯ ಆದಾಗ ಅದರ ಎಲ್ಲ ರೈತರ ದನಿ ಎತ್ತಬೇಕೆಂದು ಈ ಮಾತಿನ ಮುಖಾಂತರ ವಿಷಾದವನ್ನು ವ್ಯಕ್ತಪಡಿಸುತ್ತಿದ್ದೇನೆ. ನಾವು ರೈತರಾಗಿ ಸತತವಾಗಿ ಭತ್ತವನ್ನು ಬೆಳ್ಕೊಂತ ಬರ್ತಕ್ಕಂಥ ಜನಗಳಾಗಿ, ನಮ್ಮ ಕರ್ನಾಟಕ ರಾಜ್ಯದ ರೈತರಾಗಿ ಎಲ್ಲ ಒಂದು ಬೆಳೆಯ ತಳಿಯ ಬೀಜಗಳನ್ನು ನಾವು ಬೆಳಿತೀವಿ. ಈಗ ಏನಾಗಿದೆಪ್ಪ ಅಂದರೆ, ನಮ್ಮ ಬೀಜದ ತಳಿಯನ್ನು ಒಂದು ಬೂದುಗುಂಪೆ ಗ್ರಾಮದ ವೀರಭದ್ರೇಶ್ವರ ಎಂಬ ಟ್ರೇಡರ್ಸ್ನವರು ಒಂದು ಕಳಪೆ ಬೀಜವನ್ನು ಕೊಟ್ಟು ನಮ್ಮ ರೈತರನ್ನು ಹದಗೆಡಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಯಾಕಂದರೆ ನಮ್ಮ ಬೀಜವನ್ನು ನಾವು ಯಾವತ್ತೂ ತರಬೇಕಾದ್ರೆ ಒಂದು 100 ರೂಪಾಯಿ ತುಟ್ಟಿ ಆತಂತ ನಾವು ಶಾಣೆತನ ಮಾಡಂಗಿಲ್ಲ. ಆ ಥರ ಒಂದು 100 ರೂಪಾಯಿ ತುಟ್ಟಿ ಆದ್ರೂ ಚಲೋ ಬೀಜ ಕೊಡಲಿ ಅಂತೇಳಿ ನಾವು ರೈತರು ಕಾಪಾಡಬೇಕಂತೇಳಿ, ಬೆಳೆ ಕಾಪಾಡಬೇಕಂತೇಳಿ ಆ ಒಂದು ಮಾತಿಗೆ 100 ರೂಪಾಯಿ ತುಟ್ಟಿ ಆದ್ರೂ ನಾವು ಬೀಜ ತರ್ತೀವಿ. ಆದರೆ ನಮಗೆ ಆ ಕಳಪೆ ಬೀಜವನ್ನು ಕೊಟ್ಟು ವೀರಭದ್ರೇಶ್ವರ ಟ್ರೇಡಿಂಗ್ ಕಂಪ್ನಿಯವರು ಬಹಳ ಮೋಸ ಮಾಡಿದ್ದಾರೆ. ನಮ್ಮೂರಲ್ಲಿ 500 ರೂಪಾಯಿ ಕೊಟ್ಟು 1.5 ಕೋಟಿ ರೂಪಾಯಿ ಲಾಸ್ ಆಗಿದೆ. ಆಮೇಲೆ ನಮ್ಮ ಗದ್ದೆ ಭತ್ತ ಬೆಳೀತಕ್ಕಂಥ ರೈತರಿಗೆ ಬಹಳ ಅನ್ಯಾಯ ಆಗಿದೆ. ಇದರ ಬಗ್ಗೆ ನಾವು ದನಿ ಎತ್ತಬೇಕೆಂದು ರೈತರಲ್ಲಿ ಹಿತವನ್ನು ಹುಡುಕಬೇಕಂತೇಳಿ ರೈತರು ನಾವು ಸತತ ಅವರಲ್ಲಿ ಪ್ರಯತ್ನದಲ್ಲಿದ್ದು ಅವರ ಅಂಗಡಿಗೆ ಮಾಹಿತಿ ಕೊಟ್ಟಂತ ಬೆಳೆಯುವವರಿಗೂ ಒಂದು ಸಲ ಸಮೀಕ್ಷೆ, ಎಲ್ಲ ಅಧಿಕಾರಿಗಳು, ಕೃಷಿ ಇಲಾಖೆಯವರು ಎಲ್ಲರಿಗೆ ಮಾಹಿತಿ ಕೊಟ್ಟಂತ JDV, KDV ಎಲ್ಲರಿಗೆ ಇದ್ರ ಬಗ್ಗೆ ತನಿಖೆ ಕೊಟ್ಕೊಂತ ಗೊಬ್ಬರ ಸುತ್ತುವಕ್ಯಂತ ಇದು ಬೆಳೆ ಬಿಳುಪು ಬರ್ತಾ ಇದೆ, ಇದ್ರ ಬಗ್ಗೆ ತನಿಖೆ ಮಾಡ್ರಿ ಅಂತ ಎಲ್ಲ ಇದು ಮಾಡ್ಕೊಂತ ಬಂದು ಲಾಸ್ಟಿಗೆ ಅದನ್ನು ನೋಡಿದ್ರೆ 85% ಕುಂಠಿತ ಅಂತೇಳಿ ಒಂದು ರಿಪೋರ್ಟ್ ಬಂದ್ರು ಕೂಡ ಇದ್ರ ಬಗ್ಗೆ ಯಾರು ಕೃಷಿ ಅಧಿಕಾರಿಗಳಾಯ್ತು.
ರಿಪೋರ್ಟ್ ಯಾರು ಕೊಟ್ರಿ ನಿಮಗೆ?
JD.
JD.
JD ಕೊಟ್ಟರು.
ಓಕೆ.
ಕೃಷಿ ಇಲಾಖೆಯವರು ಸಂಶೋಧನೆ ಮಾಡಿ JD ಅವರು ರಿಪೋರ್ಟ್ ಕೊಟ್ಟಿದ್ದಾರೆ. 85% ಕುಂಠಿತ, ಅಂದ್ರೆ ತೇವಿನಂಶದಿಂದ ಕುಂಠಿತವಾಗಿ ಇದೆ ಅಂತ ಕೊಟ್ಟಿದ್ದಾರೆ. ಕಳಪೆ ಬೀಜ ಅಂತ ಮ್ಯಾಟರ್ ಮಾಡಿಲ್ಲ.
ಬೆಳೆ ತೇವಿನ ಅಂಶ ಜಾಸ್ತಿ ಆಗಿ 85% ಕುಂಠಿತ ಆಗಬಹುದು ಬೆಳೆ ಅಂತ ಸಂಶೋಧನಾ ಕೇಂದ್ರ ರಿಪೋರ್ಟ್ ಮಾಡಿಕೊಟ್ಟಿದ್ದಾರೆ.
ಓಕೆ.
ಅದ್ರ ಬಗ್ಗೆ ನಾವು ರೈತರು ಈ ತರ ನಮಗೆ ಲಾಸ್ ಆಗಿದೆ, ನಾವು ನೀವು ಬೀಜ ಕೊಟ್ಟಿದ್ದೀರಿ, ನಮಗೆ ಏನೋ ಪರಿಹಾರ ಘೋಷಣೆ ಮಾಡ್ರಿ ಅಂತ ನಾವು ಅಂಗಡಿಗಳಲ್ಲಿ ಕಳಕಳಿಯಿಂದ ಬೇಡಿ ವಿನಂತಿ ಮಾಡಿ ಯಾರು ಗಲಾಟೆ ಮಾಡದಂತೆ ರೈತರು ಹೋಗಿ ಒಂದು ಯಾತ್ರೆ ಎಷ್ಟೋ ಸಲ ನಾವು ಒಂದು ಸಲ ಅಲ್ಲ 5-6 ಬಾರಿ ನಾವು ಹೋಗಿ ಅವ್ರು ಹೋಗಿ ಕೇಳಿದರೆ ಎಂದು ಸ್ಟೇಷನ್ ಹ್ಯಾಂಡ್ ಓವರ್ ಮಾಡಿದಾಗ ಸ್ಟೇಷನ್ ಸರ್ಕಲ್ ಇನ್ಸ್ಪೆಕ್ಟರ್ ಅವರು ಬಂದು ಏನಂತ ಹೇಳಿದ್ರು, ಬೆಳಗಾವಿಗೆ ಅಧಿವೇಶನಕ್ಕೆ ಸುಧೀರ್ ಬೆಂಕಿ ಅವರು CPS ಅವರು ಹೋಗಿದ್ದಾರೆ, ನೀವು ಒಂದು ವಾರ ಕಾಲಾವಕಾಶ ಕೊಡಿ, ನಾವು ಅವ್ರು ಬಂದ ಮೇಲೆ ನಿಮ್ಮ ರಿಪೋರ್ಟ್ ಅವ್ರಿಗೆ ಮುಟ್ಟಿಸ್ತೀವಿ, ನೀವು ಬಂದು ನಮ್ಮ ಹತ್ರ ಮಾತಾಡಬಹುದು ಅಂತೇಳಿ ಒಂದು ವರದಿ ಮಾಡ್ತಾರೆ. ಅದೇ ಪ್ರಕಾರ ಮತ್ತೆ ನಾವು ಅವ್ರು ವರದಿ ಮಾಡಿ ಫೋನ್ ಕಾಲ್ ಮಾಡಿದಾಗ ಮತ್ತೆ ಅವರು ಸ್ಟೇಷನ್ಗೆ ಹೋಗಿ ಮಾತುಕತೆಗೆ ನಿಂತಾಗ ಸುಧೇಂದ್ರ ಅವರು ಬಹಳ ನಮ್ಮ ರೈತರಿಗೆ ಅನ್ಯಾಯ ಮಾಡಿದ್ರು. CPI Sudhendra ಬೆಂಕಿ ಅವರು ಬಹಳ ನಮಗೆ ಅನ್ಯಾಯ ಮಾಡಿದ್ರು. ಯಾಕೆ ಅನ್ಯಾಯ ಮಾಡಿದ್ರು ಅಂದ್ರೆ, ಕಾನೂನು ಕಾಪಾಡ್ತಕ್ಕಂಥ ರಕ್ಷಣಾ ವೇದಿಕೆಯಲ್ಲಿ ಅವ್ರು ಇರ್ತಕ್ಕಂಥವ್ರು ಕೃಷಿ ಅಧಿಕಾರಿ ಆದ್ರಲ್ಲಿ ನಾವು ಹೋಗಿ ಮಾತು ಕೇಳುವಾಗ ತಾವು ಕಾನೂನು ಕಾಪಾಡಬೇಕಾದಂಥವ್ರು ಕಾನೂನನ್ನ ಬಿಟ್ಟು ಆ ಅಂಗಡಿ ಮುಂದೆ ನೀವು ಹೋರಾಟ ಮಾಡಂಗಿಲ್ಲ ಅಂತ ಹೇಳಿ ಒಂದು ಉಲ್ಲಂಘನೆ ಸ್ಟೇಟ್ಮೆಂಟ್ ಕೊಡ್ತಾರ. ಅಂದ್ರೆ ಇವ್ರು ಯಾವ ತರ ಅವ್ರಿಗೆ
ಅಲ್ಲ, ಈಗ ನೀವು ಅಲ್ಲಿ ಹೋರಾಟ ಮಾಡ್ತಂತ, ಈಗ ಹೋರಾಟ ಮಾಡಕ್ಕೆ ನೀವೇನು ಅದೇ ಏನು ಪ್ರಯತ್ನ ಮಾಡಿದ್ರ?
ಹೋರಾಟ ಮಾಡಕ್ಕೆ ನಮ್ಗೆ ಅವಕಾಶ ಮಾಡಿಕೊಡಂತ ನಾವು ರೈತರು ಹೋಗಿ ಕೇಳಿದ್ದೀವಿ.
ಇಲ್ಲ, ಅಂದರೆ ರೈಟಿಂಗ್ನಾಗ ಕೊಟ್ಟಿದ್ದೀರಾ ನೀವೇನಾರ?
ಇಲ್ಲ, ಬಂದು ಮಾತುಕತೆಗೆ ಬರಂತ ಫೋನ್ ಕಾಲ್ ಮಾಡಿದ್ದರು.
ಓಕೆ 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 ಅದು
ಅದಕ್ಕಾಗಿ ನಾವು ಹೋದಾಗ ಸುಧೇಂದ್ರ ಬೆಂಕಿ ಅವರು ನಮ್ಮ ರೈತರಿಗೆ ಸ್ಪಂದನ ಮಾಡಿಲ್ಲ. ಅವ್ರ ಮೇಲೆ SP ಅವರು ಇಮಿಡಿಯೇಟ್ಲಿ ಆಕ್ಷನ್ ಮಾಡ್ಬೇಕು ಇದ್ರ ಬಗ್ಗೆ. ರೈತರು ಅಂದ್ರೆ ರೈತರ ಕಷ್ಟ ಏನಿರುತ್ತಂದ್ರೆ ಸುಧೇಂದ್ರ ಬೆಂಕಿ ಅವ್ರಿಗೆ ಏನೂ ಗೊತ್ತಿಲ್ಲ. ಸುಧೇಂದ್ರ ಬೆಂಕಿ ಅವರು ಅವ್ರ ಪರ ಅಂಗಡಿಯವ್ರ ಪರ ನಿಂತು ಅಂಗಡಿ ಬಿಟ್ಟು ಹೋರಾಟ ಮಾಡಬಾರ್ದು ಅಂತ ಕೇಳ್ತಾ ಇದ್ದಾರೆ.
ಓಕೆ ಓಕೆ ಅಲ್ಲ,
ನಾವು ಕಾರಟಿಗೆಯಲ್ಲಿ ಹೋರಾಟ ಮಾಡ್ಬೇಕಾ ಅಂತ ಕೇಳಿದ್ರೆ ನೀವೆಲ್ಲೇ ಮಾಡೋಕೆ ಕಲ್ಪ ಉತ್ತರ ಕೊಡ್ತಾ ಇದ್ದಾರೆ. ಇದ್ರ ಬಗ್ಗೆ SP ಅವರು, DC ಅವರು, ಜಿಲ್ಲಾಧಿಕಾರಿಗಳು ಯಾರೇ ಇರಲಿ ಇದ್ರ ಬಗ್ಗೆ ತಕ್ಷಣವಾಗಿ ಕ್ರಮ ತಗೊಂಡು ನಮಗೆ ಪರಿಹಾರ ಕೊಡಿಸುವಂತ ಕೆಲಸವನ್ನು ಮಾಡಬೇಕು.
ಈಗ ಟೋಟಲಿ ಇಲ್ಲಿ ಗ್ರಾಮದವರು ಎಷ್ಟು ಮಂದಿ ನೀವು ಅದನ್ನು ಬೀಜ ತೊಗೊಂಡಿದ್ದೀರ ಇಲ್ಲಿ?
ನಮ್ಮಲ್ಲಿ 480 ಪ್ಯಾಕೆಟ್ ನಾವು ಬೀಜ ತಗೊಂಡಿದ್ವಿ.
ಹ್ಞೂ ಹ್ಞೂ
ಮೈಲಾಪುರ ಮತ್ತು ಉಳಿಕ್ಯಾಳು, ಜಮಾಪುರ ಅವರೆಲ್ಲರೂ ಕೇಳಿಸಿ ಒಟ್ಟ ಒಂದು 550ರಿಂದ 600 ಪ್ಯಾಕೆಟ್ ನಮ್ಮಲ್ಲಿ ಸೇಲ್ಸ್ ಆಗಿದೆ.
ಹ್ಞೂ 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 ಹ್ಞೂ
ನೀಲಕಂಠೇಶ್ವರ ಬೀಜ,
ನೀಲಕಂಠೇಶ್ವರ.
ಜನನಿ ಮತ್ತು BT2 ಈ ಬೀಜ ಕಳಪೆ ಬೀಜ ಕೊಟ್ಟು ಕಳಪೆ ಉತ್ತರನ ಕೊಡ್ತಾ ಇದ್ದಾರೆ. ಅಂಗಡಿಗೆ ಹೋದ್ರು ಕಳಪೆ ಉತ್ತರ ಕೊಡ್ತಾರೆ, ಸ್ಟೇಷನ್ ಅಲ್ಲಿ ಹೋದ್ರು.
ಹಂಗಲ್ಲ, ಈಗ ಅಲ್ಲಿ ಅವರು ಅವ್ರ ಕಡೆಯಿಂದ ರಿಸಿಪ್ಟು ರಸೀದಿಗಳನ್ನು ತೊಗೊಂಡ್ರಿ ನೀವು?
ನಮ್ಮಲ್ಲಿ ಒರಿಜಿನಲ್ ಬಿಲ್ ಇದೆ, GST bill ಹರಿದಿದ್ದಾರೆ.
ಹ್ಞೂ
ನಮಗೆ ನಾವು ಯಾರ್ಯಾರು ಎಷ್ಟೆಷ್ಟು ಪ್ಯಾಕೆಟ್ ತಂದು ರೈತರ ಬಿಲ್ ಕೂಡ ಇದ್ದಾವೆ. ಸಂಶೋಧನೆ ಮಾಡಿದೀವಿ, ಫಾಲೋಅಪ್ ಮಾಡಿದೀವಿ, ಎಲ್ಲದಕ್ಕೂ ಒಂದು ಇದು ಮಾಡಿದ್ರೆ ನಮ್ಗೆ ರೈತರಿಗೆ ಮನ್ನಣೆ ಸಿಗ್ತಾ ಇಲ್ಲ.
ಹ್ಞೂ
ಇದು ಸ್ಟೇಷನ್ಗೆ ಹೋದ್ರೆ ಮಣ್ಣೆಣ್ಣೆ ಸಿಗ್ತಾ ಇಲ್ಲ, ಅಂಗಡಿಗೆ ಹೋದ್ರೆ ಮಣ್ಣೆಣ್ಣೆ ಸಿಗ್ತಿಲ್ಲ, ಕೊಪ್ಪಳಕ್ಕೆ JD ಹತ್ರ ಹೋದ್ರೆ ಮಣ್ಣೆಣ್ಣೆ ಸಿಗ್ತಾ ಇಲ್ಲ.
ಈಗ JD ಅವರ ಗಮನಕ್ಕೆ ತಗೊಂಡು ಹೋಗಿದ್ರಾ ಇದನ್ನು?
ಹೌದು, JD ಅವರ ಗಮನಕ್ಕೆ ತಗೊಂಡು ಹೋದಾಗ ಆ ರಿಪೋರ್ಟ್ ಎಲ್ಲ ತೋರಿಸಿದಾಗ ಅವ್ರು ಒಂದು ಮಾತು ಹೇಳ್ತಾರೆ. JD ಅವ್ರು ಏನಂತ ಹೇಳ್ತಾರೆ, ನೀವು ರೈತರು ಮತ್ತು ಅಂಗಡಿಕಾರ ಕುಂತು ಸಮಾಧಾನ ಸಭೆ ಮಾಡಿ ಇದನ್ನ ಬಗೆಹರಿಸ್ಕೊಳ್ಳಿ ಅಂತಾರೆ. ನಮಗೆ ಬೀಜದ ಮಾಲೀಕನ ಕರೆಸ್ರಿ ಅಂತ ಅಂಗಡಿಯವರಿಗೆ ನಾವು ಕ್ವಶನ್ ಕೇಳಿದಾಗ ಅವರು ಬೀಜದ ಮಾಲೀಕರನ್ನ ನಾವು ಕರ್ಸಕ್ಕಾಗಲ್ಲ, ನಾವು ಬರಕ್ಕಾಗಲ್ಲ ಅಂತನ್ರಿ.
ಓಕೆ.
ಯಾಕೆ ಬರಕ್ಕಲ್ಲ ಅಂತ ನಾವು ಕ್ವಶನ್ ಮಾಡಿದಾಗ, ಸಿನ್ನೂರಲ್ಲಿ ನಾನು ಈ ತರ ಬಂದಿದ್ದೆ, ಬಡದಾಡೋದು ಒಡದಾಡೋದು ಮಾಡಕತ್ತಿದ್ರು, ನಾವು ಬರಲ್ಲ, ನೀವು ಕಂಪ್ಲೇಂಟ್ ಮಾಡಿ ಸ್ಟೇಷನ್ ಕೋರ್ಟಿಗೆ ಹಾಕಿ ನಾನು ಅಲ್ಲೇ ಫೈಟ್ ಮಾಡ್ತೀನಿ ಅಂತಾನೆ ಕಳಪೆ ಬೀಜ ಕೊಟ್ಟು ರೈತರ ಮೇಲೆ ಆಟ ಆಡಕಚ್ಚಿದ್ದಾನೆ. ಅದನ್ನ ಕರ್ಸಂದ್ರೆ ಅಂಗಡಿಯಲ್ಲಿ ಕರ್ಸಕ್ ತಯಾರಿಲ್ಲ.
ಆಮೇಲೆ ಸರ್, ಈಗ ನೀವು ವೀರಭದ್ರೇಶ್ವರ ಏಜೆನ್ಸಿ ಅಲ್ಲ, Budugunpa trading company Budugunpa.
Veerabhadreshwara trading company, Budugunpa.
ಈಗ ನಿಮ್ಮ ಮೈಲಾಪುರ ಗ್ರಾಮದವರು ಈಗ ಎಷ್ಟು ವರ್ಷದಿಂದ ಅಲ್ಲಿ ಬೀಜ ತಗೊಂತಾ ಇದ್ದೀರಾ?
8 ವರ್ಷದಿಂದ ತರ್ತಾ ಇದೀನಿ.
ಅದೇ ಅಂಗಡಿಯಲ್ಲಿ ತರ್ತಾ ಇದ್ದಾರೆ.
ಅದೇ ಅಂಗಡಿಯಲ್ಲಿ ಒರಿಜಿನಲ್ ಬೀಜನ 8 ವರ್ಷದಿಂದ ತರ್ತಾ ಇದ್ದೀವಿ.
ಈ 8 ವರ್ಷದಲ್ಲಿ ಈ ನಮ್ಮನೆ ಯಾವಾಗ ಆಗಿಲ್ಲ?
ಎಲ್ಲ ರೈತರು. ಆಗಿಲ್ಲ, ಈ ತರ ಆಗಿಲ್ಲ. ಚಲೋ ಬೀಜ, ಕ್ವಾಲಿಟಿ ಬೀಜ ಕೊಡ್ತಾರಂತಾನೆ 8 ವರ್ಷ ಸತತ ಬೀಜ ತಂದಿವಿ ನಾವಲ್ಲಿ.
ಕಂಟಿನ್ಯೂ ಅಲ್ಲಿ ತಗೊಂಡಿದ್ರಿ.
ಹೌದು.
ಹ್ಮ್ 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 ಹ್ಮ್
ಈ ನಮ್ಮ ಮನೆಯೊಳ ಬೀಜ ಹಾಕಿದವರು ಏನಾಗಿಲ್ಲ, ಈ 45 ಬಂದವ, ಇವು 25 ಬಂದವ.
ಹಾಂ, ಓಕೆ. ಈಗ ಬೀಜ ನೀವು ನಾಟಿ ಮಾಡಿದ್ದು ಯಾವ್ದದು ಬೀಜದ ಹೆಸರು?
Janani Neelkantheshwara seeds, Janani BT2, BT2, Janani BT2 Neelkantheshwara seeds.
Okay, B2 BT2. Okay. ಹಾಂ, ಈಗ
ಅದ್ರ ಮೇಲೆ IS mark 58501 ಐತಿ ನೋಡ್ರಿ.
ನಿಮ್ಮ ಗ್ರಾಮದವ್ರು ಟೋಟಲ್ ಎಷ್ಟು ಮಂದಿ ರೈತರು ಅದನ್ನು ನಾಟಿ ಮಾಡಿದಾರ ಆ ಬೀಜ?
ನಮ್ಮಲ್ಲಿ ಡಿವೈಡ್ ಮಾಡ್ರಿ, 500 ಪ್ಯಾಕೆಟ್, 480 ಪ್ಯಾಕೆಟ್ ನಮ್ಮೂರಿಗೆ ಬಂದವ.
ಹ್ಞೂ ಹ್ಞೂ
480 ಎಕರೆ, ಎಕರೆಗೆ ಒಂದು ಪ್ಯಾಕೆಟ್ ಲೆಕ್ಕ ಕೊಟ್ರೆ 480 ಎಕರೆ, ನಮ್ಮೂರಿಗೆ 480 ಪ್ಯಾಕೆಟ್ ಬಂದವ.
ಓಕೆ. ಎಕರೆಗೆ ಎಷ್ಟು ಇಳುವರಿ ಬಂದೈತ್ರಿ ಅದು?
ಎಕರೆಗೆ 20 ಬಂದಿದೆ, ಒಬ್ಬೊಬ್ಬರು 15 ಬಂದಿದೆ, 25 ಬಂದಿದೆ, 40 30ರ ಮೇಲೆ ಒಂದು ಚೀಲ ಯಾರೂ ಬಂದಿಲ್ಲ.
ಹ್ಞೂ
30 ಒಳಗನೆ ಕುಂಠಿತ ಆಗೈತೆ ಹೊರತು 30ರ ಮ್ಯಾಗ ಯಾರೂ ಬಂದಿಲ್ಲ.
ಹ್ಞೂ ಅಂದರೆ ಈಗ ಪ್ರತಿ ಬೆಳೆಗೂ ಬೆಳೀತಾ ಇದ್ದೀರಲ್ಲ, ಆ ಬೆಳೆಗೆ ಈ ಬೆಳೆಗೆ ಏನು ವ್ಯತ್ಯಾಸ, ಎಷ್ಟು ಚೀಲ ಡಿಫ್ರೆನ್ಸ್ ಆಯಿತು?
ಪ್ರತಿ ಬೆಳೆಗೆ ನಾವು 50 ಚೀಲ ಬೆಳೀತಕ್ಕಂಥ ಜನನಿ ಬೀಜನ ಅವ್ರ ಅಂಗಡಿಯಲ್ಲೇ ತಂದು ಬೆಳೆದಿದ್ದೀವಿ ನಾವು.
ಹ್ಞೂ
50 ಬಂದಿದ್ದಾವೆ, 48 ಬಂದಿದ್ದಾವೆ, ನಾವು 30 ಯಾವ ಕಾಲಕ್ಕೆ ಬಂದಿಲ್ಲ. ನಾವು 8 ವರ್ಷ ಬೀಜ ತರದಾಗ ಇದೇ ಫಸ್ಟ್ ಟೈಮು ಆ ಬೀಜನ ತಳಿ ಚೇಂಜ್ ಮಾಡಿದ್ದಾರೆ.
ಹಾಂ, ಓಕೆ.
ನೀಲಕಂಠೇಶ್ವರ ಅಂತ ಮಾಡಿಕೊಟ್ಟಿದ್ದಿದೆ ಫಸ್ಟ್. ನಮಗೆ ಜನಾನಂತೆ ಕೊಡ್ತಿದ್ರು.
ಹ್ಞೂ
ಇದೇ ಫಸ್ಟ್ ಇದೇ ವರ್ಷ ಜನನಿ ಸೀಡ್ಸ್ನೇ ನೀಲಕಂಠೇಶ್ವರ ಸೀಡ್ಸ್ ಅಂತ ಕೊಟ್ಟಿದ್ದಾರೆ.
ಓಕೆ.
ಪ್ಯಾಕೆಟಿಗೆ 1350 ರೂಪಾಯಿ ತಗೊಂಡಿದ್ದಾರೆ, 1400 ರೂಪಾಯಿ ತಗೊಂಡಿದ್ದಾರೆ.
ಹ್ಞೂ ಹ್ಞೂ ಓಕೆ
ಹೆಂಗೆಂಗ್ ರೈತರಿಂದ ಹೋದಂಗೆಲ್ಲ ಹಂಗಂಗೆ ಅಮೌಂಟ್ ತಗೊಂಡಿದ್ದಾರೆ.
ಓಕೆ.
ಇದ್ರ ಬಗ್ಗೆ ಬಹಳ ಅಧಿಕಾರಿಗಳು ಗಮನಕ್ಕೆ ತಗೊಂಡು, ಆಮೇಲೆ ಇವರು ಸುಧೇಂದ್ರ ಅವ್ರನ್ನ
ಹಾಂ ಹ್ಞೂ ಆಮೇಲೆ ಸರ್, ಈಗ ಆಮೇಲೆ ಈಗ ನೆಕ್ಸ್ಟ್ ಸ್ಟೆಪ್ ಏನು ನಿಮ್ಮದು?
ನಮ್ದು ಉಗ್ರ ಹೋರಾಟ.
ಉಗ್ರ ಹೋರಾಟ.
ಉಗ್ರ ಹೋರಾಟ. ಇದಕ್ಕೆ ನಮಗೆ ಮನ್ನಣೆ ಕೊಡಲಿಲ್ಲ ಅಂದ್ರೆ ರೈತರು ಆತ್ಮಹತ್ಯೆ ಮಾಡ್ಕೊಳ್ಳೋ ಪರಿಸ್ಥಿತಿ ಇದೆ. ಅಲ್ಲಿವರೆಗೂ ನಾವು ಹೋರಾಟ ಮಾಡಿರ್ತೀವಿ, ಸದಾ ಪ್ರಯತ್ನ ಹೋರಾಟ ಇದ್ದೇ ಇರುತ್ತೆ.
ಈಗ ಇಲ್ಲಿ ಇರೋ ರೈತರೆಲ್ಲ ಅಲ್ಲಿ ಬೀಜ ತಗೊಂಡ್ ರೈತರೇ ಇಲ್ಲೆಲ್ಲ?
ಇಲ್ಲಿ ನಮ್ಮೂರಾಗಿದ್ದಂಥ ರೈತರು ಮತ್ತು ಜಮಾಪುರದ ರೈತರು, ಉಳಿಕಾಳ ರೈತರು ಎಲ್ಲರೂ ಒಗ್ಗಟ್ಟಿದ್ದೀವಿ ನಾವು.
ಹಾಂ.
ಎಲ್ಲರೂ ನಮ್ಮ ನಾಳೆ ಇದಕ್ಕೆ ಏನನ್ನ ನಾವು ಈ ಮಾಧ್ಯಮದ ಮುಖಾಂತರ ರಿಪೋರ್ಟ್ ಮಾಡಿ ಇದಕ್ಕೆ ಏನನ್ನ ಯಾರೋ ಅಧಿಕಾರಿಗಳು ಆಫೀಸರು ಸ್ಪಂದನೆ ಮಾಡಲಿಲ್ಲ ಅಂದ್ರೆ ನಮ್ಮನ್ನು ಮುಂದಿನ ಹೋರಾಟ ಅವ್ರ ಅಂಗಡಿ ಮುಂದೆನೇ ಹೋರಾಟ ಇರುತ್ತೆ. ಯಾವುದೇ ಕಾರಣಕ್ಕೂ ಇಲ್ಲ. ನಮ್ಮ ಗಾಡಿಯಲ್ಲಿ ನಾವು ಊಟ ತಗೊಂಡೋಗಿ ನಾವು ಅಲ್ಲೇ ಅಡಿಗೆ ಮಾಡ್ಕೊಂಡು ಉಂಡು ಹೋರಾಟ ಮಾಡೋದಂತ ಸತ್ಯ ಸಿದ್ಧ.
ಓಕೆ. ಆಮೇಲೆ ಸರ್, ಈಗ ಒಬ್ಬೊಬ್ರು ಹೇಳಿ ಸರ್, ನೀವು ನಿಮ್ಮ ಹೆಸರು?
ಬಸವರಾಜ.
ಬಸವರಾಜ. ನೀವು ಬೀಜ ಎಲ್ಲಿ ತಂದಿದ್ರಿ?
ನೀಲಕಂಠೇಶ್ವರ ಬೂದುಗುಂಪ.
ನೀಲಕಂಠೇಶ್ವರ ಬೀಜ ಎಷ್ಟು ಪ್ಯಾಕೆಟ್ ತಂದಿದ್ದೀರಿ?
ನಾವು 21 ಪ್ಯಾಕೆಟ್ ತಂದಿವಿ.
21 ಪ್ಯಾಕೆಟು. ಬಿಲ್ ಇದೆ?
ಬಿಲ್ ಇದೆ.
ಓಕೆ. ಅಂದರೆ ಎಷ್ಟು ಎಕರೆಗೆ ಎಷ್ಟು ಬಂದೈತಿ ಈಗ?
ಎಕರೆ 25 ಬಂದ್ರೆ ಗುತ್ತಿಗೆ 18 ಹತ್ತಿ.
ಹಾಂ, ಓಕೆ ಓಕೆ ಓಕೆ. ಇಲ್ಲಿ ಕೊಡ್ರಿ, ತೋರಿಸಿ. ನಿಮ್ಮ ಹೆಸರೇ?
ಅಯ್ಯಪ್ಪ.
ಹಾಂ, ನಿಮ್ಮ ಹೆಸರು?
ಅಯ್ಯಪ್ಪ.
ಅಯ್ಯಪ್ಪ. ನೀವು ಎಷ್ಟು ಬೀಜ ಎಲ್ಲಿ ತಂದಿರಿ ಬೀಜ?
ನೀಲಕಂಠೇಶ್ವರ ಬುದುಗುಂಪ.
ಬೂದುಗುಂಪ ನೀಲಕಂಠೇಶ್ವರ ತಂದಿರಿ. ಎಷ್ಟು ಪ್ಯಾಕೆಟ್ ತಂದಿರಿ?
10 ಎಕರೆ ತಂದೀವಿ.
10 ಎಕರೆ 12 ಪ್ಯಾಕೆಟು. ಸರ್ ನೀವು ರೀ? ಹ್ಞೂ ಸರ್, ನೀವು ಹೇಳ್ರಿ, ನೀವು ಬೀಜ ಎಲ್ಲಿ ತಂದಿರಿ?
ನಾವು ಬೂದುಗುಂಪಲ್ಲಿ ತಂದೇವಿ.
ಬೂದುಗುಂಪ ತಂದಿರಿ. ಎಷ್ಟು ಪ್ಯಾಕೆಟ್ ತಂದಿದ್ದು?
5 ಪ್ಯಾಕೆಟ್ ತಂದೇವಿ.
5 ಪ್ಯಾಕೆಟ್. ಎಕರೆಗೆ ಎಷ್ಟು ಬಂದೈತೆ ನಿಮಗೆ?
ಎಕರೆಗೆ 20, 25 ಬಂದವು.
ಓಕೆ. ನಿಮ್ಮ ಸರ್?
ನಮ್ಮ ಹೆಸರು ಶ್ರೀನಿವಾಸ್ ಅಂತ ಹೇಳ್ರಿ. ನಾವು 10 ಎಕರೆ ಹಚ್ಚೀವಿ. ಅದರಲ್ಲಿ ವರ್ಷ ವರ್ಷ 50 ಚೀಲ ಬರುತ್ತೆ. ಈ ವರ್ಷ 25ರಿಂದ 28 ಸನಕ ಬರುತ್ತೆ.
ಅಷ್ಟೇ. ನೀವು ಎಷ್ಟು ಪ್ಯಾಕೆಟ್ ತಂದಿರಿ?
ನಾವು 8 ಪ್ಯಾಕೆಟ್ ತಂದ್ವಿ.
ಎಲ್ಲಿ ತಂದ್ರಿ?
ಅದೇ ವೀರಭದ್ರೇಶ್ವರ ಬುದ್ಧಂತ ತಂದ್ರಿ.
ಓಕೆ. ನಿಮ್ಮ ಸರ?
ನಮ್ಮ ಹೆಸರು ಯಡಿಯೂರಪ್ಪ.
ಹ್ಞೂ.
ನಾವು 32 ಪ್ಯಾಕೆಟ್ ತಂದಿವಿ.
ಎಷ್ಟು?
32.
32 ಪ್ಯಾಕೆಟು. ಎಲ್ಲಿ ತಂದಿರಿ?
ಬೂದುಗುಂಪ ತಂದಿವಿ.
ಬೂದುಗುಂಪ. ಹಾಂ.
ನಾವು ಬುದ್ಗುಂಪೆ ತಂದೀವಿ ರೀ. ಒಂದು 62 ಪ್ಯಾಕೆಟ್ ತಂದೀವಿ ರೀ.
ಹ್ಞೂ.
ನಾವು ಅಲ್ಲಿ ಬಂದು ನಾವು ಹಚ್ಚಿವಿ. ನಾವು ಅಂದ್ರೆ ಒಂದು ಎಕರೆಗೆ 18 ಚೀಲ 25 ಚೀಲ ಬಂದವು ಸರ್.
ಹಾಂ ಹಾಂ.
ನಾವು ವರ್ಷ 50 ಬರೋ 25 ಬಂದವು ಸರ್. ನಾವು ಬೂದುಗುಂಪಲ್ಲಿ ತಂದೀವಿ ಕಡೇಶ್ವರ ಬೀಜ.
ಹಾಂ ಹಾಂ. ಅಣ್ಣ, ನೀವು ಎಷ್ಟು ತಂದ್ರಿ?
ಒಂದು 20 ಪ್ಯಾಕೆಟ್ ತಂದಿವಿ.
20 ಪ್ಯಾಕೆಟ್ ತಂದ್ರಿ. ಎಲ್ಲಿ ತಂದ್ರಿ?
ಅಲ್ಲಿ ಬೂದುಗುಂಪ ತಂದ್ವಿ.
ಬೂದುಗುಂಪ. ಹ್ಞೂ.
ಸರ್, ನಾವು 11 ಪ್ಯಾಕೆಟ್ ತಂದಿವಿ ಸರ್. ಅಲ್ಲೇ ಬೂದುಗುಂಪಲ್ಲೇ ತಂದಿವಿ.
ಹಾಂ, 11 ಪ್ಯಾಕೆಟ್ ತಂದ್ರಿ.
11 ಪ್ಯಾಕೆಟ್ ತಂದಿವಿ ಸರ್.
ಓಕೆ ಓಕೆ. ಬಿಲ್ ಇದೆಯಲ್ಲ?
ಹಾಂ, ಬಿಲ್.
ಸರ್, ನೀವು ಎಷ್ಟು ಪ್ಯಾಕೆಟ್ ತಂದ್ರಿ?
ನಾವು 15 ಪ್ಯಾಕೆಟ್ ತಂದಿವಿ.
15 ಪ್ಯಾಕೆಟ್ ತಂದ್ರಿ. ಎಲ್ಲಿ ತಂದ್ರಿ?
ಅಲ್ಲೇ ಬೂದುಂಪದಲ್ಲಿ.
ಬೂದುಂಪದಲ್ಲಿ. ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಚನ್ನಬಸವನಗೌಡ ಅಂತೇಳಿ.
ಹಾಂ.
ನಾವು 25 ಪ್ಯಾಕೆಟ್ ತಗೊಂಡಿವಿ.
20 ಪ್ಯಾಕೆಟು.
ನೀಲಕಂಠೇಶ್ವರ ಸೀಡ್ಸ್.
ಹಾಂ.
ನಾವು ಆನಂತರ ಪ್ರತಿ ಅವರಿಗೆ ಇನ್ಫಾರ್ಮ್ ಮಾಡೀವಿ.
ಹಾಂ.
ಪ್ರತಿ ಬೆಳೆ ಹಚ್ಚಿದಲ್ಲಿದ್ದ ಕಟೋ ಬರತ್ತನ ಅವ್ರಿಗೆ ನಾವು ಫೋನ್ ಮಾಡ್ಕೊಂತಿದ್ವಿ ಅಂಗಡಿ ವೀರಭದ್ರೇಶ್ವರ.
ಹ್ಞೂ
ನಾವು ಬೀಜ ತಂದ್ವಿ. ಆ ಬೆಳೆ ಈ ಸಲ ಫೇಲ್ ಆಗಿದೆ, ಬೆಳೆ ವೈಟ್ ಬಂದು ಒಳ್ಳೆ ಮೊದಲು ಬಂದಂಗೆ ಅದು ಹಚ್ಚಿಲ್ಲ, ಅದು ಏನು ಮಾಡೋಕ್ಕಂತ ಅವ್ರು ಹೇಳಿದ ರೀತಿಯಲ್ಲಿ ನಾವು ಎಣ್ಣೆ ಕೂಡ ಸ್ಪ್ರೇ ಮಾಡಿದ್ವಿ.
ಹ್ಞೂ ಹ್ಞೂ
ಕೃಷಿ ಇಲಾಖೆಯವರು ಕೂಡ ಮಾಹಿತಿ ಕೊಟ್ಟಿವಿ ನಾವು.
ಹ್ಞೂ
ಕೃಷಿ ಇಲಾಖೆಯವರು ಬಂದು ಪ್ರತಿಯೊಂದು ಬೆಳೆ ಏನು ರೋಗ ಬಂದರೂ ಕೂಡ ಅವ್ರು ಇನ್ಫಾರ್ಮ್ ಮಾಡಿ ನಾವು.
ಹ್ಞೂ
ಈ ಚಿಕ್ಕಿ ರೋಗ ಜಾಸ್ತಿ ಐತಿ. ಅವ್ರು ಏನು ಹೇಳಿದ್ರು ಲಾಸ್ಟ್ ರಿಪೋರ್ಟು, ಇದು ವೆದರ್ ಫಾಲ್ಟ್ ಆಗಿ ನೀಲಕಂಠೇಶ್ವರ ಸೀಡ್ಸ್ಗೆ 85% ಲಾಸ್ ಐತೆ ಅಂತಲೇ ಕೊಟ್ಟಾರ.
ಹ್ಞೂ
ಈಗ ಇವ್ರು ಏನಂತಾರೆ ಅಧಿಕಾರಿಗಳು, ಅಥವಾ ನೀವು ಬೀಜ ನೀಲಕಂಠೇಶ್ವರ ಬೀಜ ಲಾ ಎಂತ ಕೊಡ್ಬೇಕಂತಾರ. ವೆದರ್ ರಿಪೋರ್ಟ್ನೇ ಬಂದ್ಬಿಡೈತಿ. ಏನು ಬಂದಂತೆ ವೆದರ್ ರಿಪೋರ್ಟ್ನಾಗ ನೀಲಕಂಠೇಶ್ವರ ಸೀಡ್ಸ್ಗೆ 85% ಅಂತ ವೆದರ್ ರಿಪೋರ್ಟ್ ಬಂದ್ಬಿಡೈತೆ.
ಅಂದರೆ ವೆದರ್ ಅಂದರೆ ವಾತಾವರಣಕ್ಕೆ ಹೊಂದಿಕೆ ಆಗ್ತಾ ಇಲ್ಲ, ಆ ಬೀಜ ಹೊಂದಿಕೆ ಆಗ್ತಾ ಇಲ್ಲ.
ಹೊಂದಿಕೆ ಆಗಿಲ್ಲ ಈ ನೀಲಕಂಠೇಶ್ವರ ಆ ಬೀಜ ಹೊಂದಿಕೆ ಆಗಿಲ್ಲ. ಉಳಿದಂತೆ ಬೀಜ ಸೋನಾ ಮಸೂರಿ ಅಥವಾ RNR ಇವೆಲ್ಲ ವೆದರ್ಗೆ 15% ಇವು ಚಲೋ ಬಂದವು, ಅವಕ್ಕೆ ವೆದರ್ ಏನೇ ಎಫೆಕ್ಟ್ ಆಗಿಲ್ಲ. ಬಟ್ ನೀಲಕಂಠೇಶ್ವರ ಸೀಡ್ಸ್ ಮಾತ್ರನೇ 85% ಇಲ್ಲಿ ಅದು ವೆದರಿಗೆ ಫಾಲ್ಟ್ ಐತೆ ಅಂತ ರಿಪೋರ್ಟ್ ಬಂದ್ಬಿಟ್ಟೈತಿ.
ಎಫೆಕ್ಟ್ ಆಗಿಲ್ಲ, ಬಂದೈತೆ.
ಯಾವುದು ಇದು ಕೃಷಿ ಅಧಿಕಾರಿಗಳಿಂದ. ಬಟ್ ರಾಯಚೂರು, ಕೊಪ್ಪಳ ಕೃಷಿ ವಿಜ್ಞಾನಿಗಳು ಬಂದು ಸರ್ವೆ ಮಾಡಿ 10 by 10 square foot ತಗೊಂಡು ಅಲ್ಲಿ ಬೀಜ ಸಮೀಕ್ಷೆ ಮಾಡಿದರು.
ಓಕೆ ಓಕೆ. ಹ್ಞೂ ಹ್ಞೂ
ಅದರಲ್ಲಿ ಬರುವಂಥ ತಗೊಂಡು ಹೋಗಿ ರಿಪೋರ್ಟು ಇಲ್ಲಿ ಧಾರವಾಡ ಕೃಷಿ ವಿಜ್ಞಾನ ಕೇಂದ್ರಕ್ಕೆ ನಂತರ ಅವ್ರ ಹತ್ತಿರುವ ಬೀಜನ 2 ಪ್ಯಾಕೆಟ್ ಅವ್ರ ಹತ್ರ ಬೀಜ ನೀನು ಉಳಿದಿದ್ದು ಅದನ್ನು ಕೂಡ ತಗೊಂಡು ಅವ್ರ ಸಮೀಕ್ಷೆ ಅದನ್ನ ಇದು ಮಾಡಿ ಅದು ಒಂದು ರಿಪೋರ್ಟ್ ಮಾತ್ರ ನಮಗೆ ಕೊಡೋಕ್ಕಾಗಿಲ್ಲ ಅಂತ ಹೇಳ್ಯಾರ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ಆ ರಿಪೋರ್ಟ್ನಿಗೆ ಏನು ಮಾಡಿದ್ರು ಕಳಪೆ ಅಂತ ಬಂದಿದ್ರಪ್ಪ ಅಂದರೆ ಅವ್ರ ಅದು ರಿಪೋರ್ಟ್ ಬೇಕು ನಮ್ಗೆ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಆ ರಿಪೋರ್ಟ್ ಅದು ಡೈರೆಕ್ಟ್ ಕೋರ್ಟಿಗೆ ಕೊಡ್ತು ಅಂತ ಹೇಳ್ಯಾರ.
ಹ್ಞೂ
ನಾವು ಈ ಕನ್ಸ್ಯೂಮರ್ ಕೋರ್ಟಿಗೆ ಹೋಗಂತಾರೆ, ನಾವು ರೈತರು ಕನ್ಸ್ಯೂಮರ್ ಕೋರ್ಟಿಗೆ ಹೋಗಲ್ಲ. ನಾವು ಕನ್ಸ್ಯೂಮರ್ ಕೋರ್ಟಿಗೆ ಹೋದ್ರೆ ನಮ್ಗೆ ಪರಿಹಾರ ಬರೋದು ಗ್ಯಾರಂಟಿ ಇಲ್ಲ.
ಹ್ಞೂ ಓಕೆ
4 ವರ್ಷ ಆತತ್ತು, 8 ವರ್ಷ ಆತತ್ತು.
ಓಕೆ.
ಅಡತಿಗೆ ರೈತಿಗೆ ನಾನು ಹೊಲ ಬಿಡಿಸ್ತಾರೆ, ಗುತ್ತಿಗೆ ಮಾಡಿದ್ರೆ ಯಾರು ಬರ್ತೈತೆ ಪರಿಹಾರ?
ಹೌದು.
ಯಾರು ಈಗ ಎಕರೆಗೆ 20 ಚೀಲ ಬಂದೈತೆ ನನಗೆ.
ಹ್ಞೂ
ಆ 60 ಈಗ ನನಗೆ 45-50 ಬರೋ ಬೆಳೆನ 20 ಚೀಲ ಬಂದ್ರೆ ನನಗೆ ಹೆಂಗೆ ಉಳಿತೇನೆ? ಇವು ಗೊಬ್ಬರ ರೇಟು ಜಾಸ್ತಿ ಐತೆ.
ಹೌದು.
ಈ ಸಲ ಗೊಬ್ಬರ ರೇಟ್ ಚೀಲಕ್ಕೆ 250 ರೂಪಾಯಿ ಜಾಸ್ತಿ ಐತೆ.
ಹ್ಞೂ ಹ್ಞೂ
ಒಂದು ಚೀಲ 19 19 ಗೊಬ್ಬರ ಕಾಂಪ್ಲೆಕ್ಸ್ ಅಂದ್ರೆ ದೊಡ್ಡ ನಾವು ಒಂದು ಚೀಲ ಯೂರಿಯಾನ ಈ ವರ್ಷ ನಾವು 750 ರೂಪಾಯಿ 800 ರೂಪಾಯಿ ತನಕ ತಗೊಂಡಿವಿ.
ಓಕೆ ಓಕೆ ಓಕೆ.
ಈ ರೀತಿ ತಗೊಂಡು ಈ ರೀತಿ ಬೆಳೆ ಆದಾಗ ಈ ರೀತಿ ಇಳುವರಿ ಕುಂಟಾಗೈತೆ ನಮಗೆ.
ಹ್ಞೂ
ಒಟ್ಟು ನೀಲಕಂಠೇಶ್ವರ ಸೀಡ್ಸ್ನಿಂದನೇ ಪ್ರಾಬ್ಲಮ್ ಐತಿ. ಕೃಷಿ ಇಲಾಖೆ ಕೊಟ್ಟಾರ, ತೂಕದಾಗ ಸೆಟಸ್ ಐತೆ. ಟೋಟಲ್ 68 60 70 ಮೇಲೇನಿಲ್ಲ ತೂಕ, ಇಳುವರಿ ಏನೋ ಬರೋ ಪಿಂಡನಿಲ್ಲ, ವೇಟ್ಲೆಸ್ನೇ ಐತೆ ಆ ಬೀಜ.
ಹ್ಞೂ
ಹಂಗಾಗಿ ನಾವು ಯಾವ ಅಧಿಕಾರಿಗಳು ಏನಂತಾರೆ ಇವರು ನೀಲಕಂಠೇಶ್ವರ.
ಹ್ಞೂ.
ಹೌದು.
ಮತ್ತೆ ಇದಕ್ಕಿಂತ ರಿಪೋರ್ಟ್ ಏನು ಕೊಡ್ಬೇಕಂತ ನಾವು ಕೇಳಿದ್ವಿ ಅಧಿಕಾರಿಗಳನ್ನ.
ಹ್ಮ್ ಹ್ಮ್ ಹ್ಮ್
ಅಧಿಕಾರಿಗಳು ಕೇಳಿದಾಗ ಅಧಿಕಾರಿಗಳು ಇಲ್ಲ.
ಓಕೆ, ಮಾತಾಡ್ರಿ.
ಅಧಿಕಾರಿಗಳು ಏನಂತಾರೆ, ನೀವು ಬೀಜ ಅಂತ ಕೊಟ್ಟಿಲ್ಲ, ನೀವು ವೆದರ್ ಫಾಲ್ಟ್ ಅಂತ ಕೊಡುತ್ತೆ ನಿಮ್ಗೆ, ಇದ್ರ ಮ್ಯಾಗ ಕೇಸ್ ಹೋದ್ರೆ ಕೇಸ್ ನಡೆಯಲ್ಲ ಅಂತ ಅಧಿಕಾರಿ ನಮ್ಗೆ ಉಡಾಫೆ ಉತ್ತರ ಕೊಡ್ತಾರೆ ಅಧಿಕಾರಿಗಳು.
ಓಕೆ ಓಕೆ ಓಕೆ
ನಾವು ಮೊನ್ನೆ ಸ್ಟೇಷನ್ಗೆ ಹೋದಾಗ ಅವ್ರು ಸಿಪಿಐಗಳು ಇದನ್ನ ಕೇಸ್ ನಿಮ್ಮದು ನಡೆಯಂಗಿಲ್ಲ, ನೀವು ಏನು ಸ್ಟ್ರೈಕ್ ಮಾಡೋಕ್ಕಾಗಲ್ಲ, ನಿಮಗೆ ಪರ್ಮಿಷನ್ ಕೊಡಲ್ಲ ಅಂದರು.
ಓಕೆ ಓಕೆ, ಒಂದು ನಿಮಿಷ, ಒಂದು ನಿಮಿಷ ಸರ್. ಹೇಳಿ ಸರ್, ನಿಮ್ಮ ಹೆಸರು?
ಬುದ್ಧಿಗಳ್ರಿ ಎಲ್ಲ.
ನೀವು ಎಷ್ಟು ಪ್ಯಾಕೆಟ್ ತಂದ್ರಿ?
15 ಪ್ಯಾಕೆಟ್.
ಎಲ್ಲಿ ತಂದ್ರಿ?
ಬೂದುಗುಂಪ.
Okay okay. ಹಾಂ.
ನಮ್ಮ ಹೆಸರು ಬಸವರಾಜ್. ನಾವು ಬೂದುಗುಂಪೆ ತಗೊಂಬಂದ್ವಿ ವೀರಭದ್ರೇಶ್ವರ ಅಂಗಡಿಯಲ್ಲಿ. 2 ತಿಂಗಳಿಂದ ನಾಳೆ ಬರ್ತು, ನಾಳೆ ಬಾ, ನಾಡ್ದು ಬಾ ಅಂತ ಹೇಳಿ ಕಳಿಸಿ ಲಾಸ್ಟಿಗೆ ಫೈನಲಿಗೆ ಭತ್ತ ಕಟಾವು ಆದ್ಮ್ಯಾಗ ನಾವು ಏನು ಮಾಡೋಕ್ಕಾಗಲ್ಲ, ನಮ್ದು ಏನು ಮಾಡಿಕೆಂತೀರಿ ಮಾಡಿಕೇರಿ ಅಂತ ಹೇಳಿದ್ರು.
ಯಾರಂದ್ರು?
ವೀರಭದ್ರೇಶ್ವರ ಅಂಗಡಿಯವರು.
ಹಾಂ, ಏನಂದ್ರು?
ಈಗ ಭತ್ತ ಕಟಾವಾಗಿ ಎಲ್ಲ ಬೆಳೆ ಇಲ್ದಂಗೆ ಆದಾಗ ಈಗ ಭತ್ತ ಹೊಲ್ದಾಗ ತೋರ್ಸಕ್ಕೆ ಇಲ್ದಂಗೆ ಆತಲ್ರಿ.
ಓಕೆ.
ಅಲ್ಲಿ ಮಟ್ಟ 2 ತಿಂಗಳು ಅಡ್ಡಾಡಿಸಿದ್ರಿ ನಮ್ಮನ್ನ. ಒಂದು ವಾರ ಬಿಟ್ಟು ಒಂದು ವಾರ ಬರೀ, ಒಂದು ವಾರ ಬಿಟ್ಟು ಒಂದು ವಾರ, 2 ತಿಂಗಳು ನಿರಂತರ ಅಡ್ಡಾಡಿದ್ವಿ. ಅಡ್ಡ ಆದ್ಮ್ಯಾಗ ಒಳ್ಳೆ ತಮ್ಮ ದುರಹಂಕಾರದ ಮಾತುಗಳನ್ನ ಆಡಿ ನೀವೇನು ಮಾಡ್ಕೊಂತೀರಿ
ಒಟ್ಟೆ ನೀವೇನು ಮಾಡ್ತೀರಿ ಮಾಡ್ಕರ ಅಂತ ಹೇಳ್ತಾ ಇದಾರೆ.
ನೋಡ್ರಿ.
ನೀವು ಎಷ್ಟು ಪ್ಯಾಕೆಟ್ ತಂದ್ರಿ?
ನಾವು 20 ಪ್ಯಾಕೆಟ್ ತಗೊಂಡ್ವಿ.
20 ಪ್ಯಾಕೆಟ್. ಸ್ವಲ್ಪ ತೋರಿಸ್ರಿ. ಓಕೆ ಸರ್, ನಿಮ್ಮ ಹೆಸರು?
ನಾವು ಲಿಂಗಗೌಡ ಅಂತ ಹೇಳ್ರಿ.
ಹ್ಞೂ ರೀ.
46 ಪ್ಯಾಕೆಟ್ ತಂದಿವಿ.
46 ಪ್ಯಾಕೆಟ್ ಎಲ್ಲಿ ತಂದ್ರಿ?
ಇಲ್ಲೇ ಬೂದುಗುಂಪದಾಗ ವೀರಭದ್ರೇಶ್ವರ ಅಂಗಡಿಗೆ ತಂದಿವಿ.
ಅಂಗಡಿ ತಂದ್ರಿ.
ಹ್ಞೂ.
46.
ನಮ್ಮ ಹೊಲ್ದ ಮಕ್ಳು ಬೇರೆ ನೆಲ ಹಾಕಿರೋ 50 ಬಂದವ್ರು, ಮನೆ ನೆಲ ಹಾಕಿ ನಮ್ಮ 30 ಬಂದವ್ರು.
ಬರೀ 30 ಬಂದವು.
ಹ್ಞೂ. ಈ ಅಂಗಡಿಯನ್ನು ಹಾಕಿದ್ದು 25, 30 ಬಂತು.
ಓಕೆ ಓಕೆ ಓಕೆ. ನಿಮ್ದು?
ನಮ್ಮ ಹೆಸರು ದೇವಪುರ.
ಹಾಂ.
ನಾವು 12 ಪ್ಯಾಕೆಟ್ ತಂದಿದ್ವಿ.
12 ಪ್ಯಾಕೆಟ್.
12 ಪ್ಯಾಕೆಟ್ ತಂದ್ವಿ.
ಹಾಂ.
ಅಲ್ಲಿ ವೀರಭದ್ರೇಶ್ವರ ಅಂಗಡಿ ತಂದ್ವಿ.
ವೀರಭದ್ರ ಅಂಗಡಿ.
ನನ್ನ ಹೆಸರು ಚನ್ನಬಸವಗೌಡ ಅಂತೇಳಿ.
ಹ್ಞೂ ಸರ್, ಎಷ್ಟು ಪ್ಯಾಕೆಟ್ ತಂದ್ರಿ ನೀವು?
ನಾನು 17 ಪ್ಯಾಕೆಟ್ ತಂದೀನಿ.
ಅಲ್ಲೇ?
ಅಲ್ಲೇ ವೀರಭದ್ರೇಶ್ವರ ಅಂಗಡಿ. ಒಂದು ಸ್ವಲ್ಪ ಕಡಿಮೆ ಒಂದು 10 ಸಲ ತಿರುಗಾಡಿವಿ ಅವ್ರ ಹತ್ರ. ಒಟ್ಟ ರೆಸ್ಪಾನ್ಸೇ ಇಲ್ಲ. ಆಮೇಲೆ ಸ್ಟೇಷನ್ಗೆ ಅಂಬ್ರಿಸಿ ಕುಂತ್ಕೊಂಡು ಅವ್ರು ಕೂಡ ನಮ್ಮನ್ನು ಭಾಳ ಮಾತಾ ಭಾಳ ನೋವಾಗಿದೆ. ಅದ್ರ ಬಗ್ಗೆ ಪರಿಹಾರ ಏನು ನೀವು ನಿಮ್ಮ ಮೂಲಕ ನಮಗೆ ಇದು ಮಾಡಿ.
ಓಕೆ. ಹ್ಞೂ ರೀ.
ಬೆಳಕು.
ಅಂಗಡಿಗೆ ಹೋಯ್ದ್ವಿ ಸರ್.
ಹಾಂ.
ಅಂಗಡಿಗೆ ಹೋದಾಗ ಏನಂದ್ರೆ ಸರ್, ಅವ್ರು ಎಟ್ಟು ಬಂದದ್ದು ಬೀಜ ಕೊಟ್ಟತ್ತ ನಂದ್ಯಾಳ ಓನರ್.
ಓನರ್ ಬಂದಿದ್ದ?
ಹಾಂ, ಓನರ್ ಎಲ್ಲಿ ಬಂದದ್ದ? ಬೂದಾಳ ಕ್ಯಾಂಪಿಗೆ ಬಂದದ್ದು.
ಹ್ಞೂ.
ಬೂದಾಳ ಕ್ಯಾಂಪಿಗೆ ಬಂದ ನಾವು ಹೋದ್ವಿ. ಫಸ್ಟಿಗೆ ವಿಸಿಟ್ ಮಾಡಿದ್ದೆ ನಮ್ಮಲ್ಲ ರೀ.
ಓಕೆ.
ಒಂದು 25 ಎಕರೆ ಚಿನ್ನ. ಆತ ವೀರಭದ್ರೇಶ್ವರ ಟ್ರೇಡಿಂಗ್ ಇದ್ರಲ್ಲ, ಓನರ್ ಬಂದು ನಮ್ಮೆಲ್ಲ ಚೆಕ್ ಮಾಡಿದ್ರೆ ವೈರಸ್ ಭಾಳ ಬಂದತ್ರಿ. ನಾವೇನು ಹೇಳಿದ್ವಿ, ಹಿಂಗಾಯ್ತು ಸರ್ ಅಂದ್ರೆ ಅವ್ರು ಏನಂದ್ರೆ, ಆಯ್ತಪ್ಪ ನಾ ಚೆಕ್ ಮಾಡೀನಿ, ಓನರ್ನ ಕರ್ಸ್ ನಿಮ್ಮ ಮೂಲಕ 4 ದಿನ ಟೈಮ್ ಕೊಡಂತ ಅಂದ್ರು. ಆಮೇಲೆ 4 ದಿನ ಬಿಟ್ಟು ಹೋದ್ವಿ ಸರ್ ನಾವು. ಹೋದಾಗ ಏನು ಹೇಳ್ದತ್ತ, ಆಯ್ತಪ್ಪ ಓನರ್ ಹೇಳ್ಯಾನ 40 ಚೀಲಕ್ಕಿಂತ ಕಮ್ಮಿ ಬಂದ್ರೆ ಅದು ಪರಿಹಾರ ಕೊಡ್ತಂತ ಹೇಳ್ಯಾನ.
ಯಾರು ಇವ್ರು ಅಂಗಡಿಯವ್ರು ಹೇಳಿದ್ರು.
ಅಂಗಡಿಯವರು.
40 ಚೀಲ ಬಂದ್ರ ಪರಿಹಾರ ಕೊಡಲ್ಲ ನಾವು, 40 ಚೀಲ ಬಂದಿಲ್ಲ ಅಂದ್ರೆ ನಾವು ಪರಿಹಾರ ಕೊಡ್ತಂತ ಅವ್ರು ಹೇಳ್ಯಾರ ಅಂತ ಇವ್ರು ಅಂಗಡಿಯವ್ರು ಹೇಳಿದ್ರು. ಅಂಗಡಿ ಹೇಳಿದ್ರೆ ಮತ್ತೆ ಹೆಂಗ್ರಿ ಪ್ರೊಸೆಸ್? ಇಲ್ಲ, ಅವರೆಲ್ಲ ಮಾತು ಕೊಟ್ರೆ ನಿಮಗೆಲ್ಲ ಪರಿಹಾರ ಕೊಡ್ಸು ಅಂತ ಹೇಳಿದ್ರು ಅವ್ರು.
ಯಾರು ಏಜೆನ್ಸಿ?
ಇಲ್ರಿ, ಇವ್ರು ವೀರಭದ್ರೇಶ್ವರ ಅಂಗಡಿಯವ್ರು ಹೇಳಿದ್ರು. ಹೇಳಿದಾಗ ಏನ್ ಮಾಡಿದ್ರಿ, ಒಳ್ಳೆ ಫೋನ್ ಮಾಡಿದ್ರು, RS care ಬರ್ತಾರಪ್ಪ, ಸ್ವಲ್ಪ ವಿಸಿಟ್ ಮಾಡ್ತಾರೆ ನಿಮ್ಮ ಹೊಲ್ಗಳು ತೋರ್ಸ್ ಅಂತ ಹೇಳಿದ್ರು. RS ಕೇರ್ಗೆಲ್ಲ ವಿಸಿಟ್ ಮಾಡಿ ತೋರಿಸಿದ್ರು ನಾವು. ತೋರಿಸಿ ಮೇಲೆ ಮುಂದೆ ಪ್ರೊಸೆಸ್ ಏನಂದ್ರೆ JD ತಕ ಹೋಗ್ಬೇಕಂದ್ರೆ JD ತಕ ನಾವು ಅವರು ವೀರಭದ್ರೇಶ್ವರ ಅಂಗಡಿಯವರು ಓದಿವ್ರಿ. JD ತಕ ಹೋದ್ರಿ, ನಾನು ಓದತ್ರಿ JD ತಕ. JD ಸಾಬ್ರು ಏನ್ ಹೇಳಿದ್ರಿ, ಈಗ ನಾವಂತ ರಿಪೋರ್ಟ್ ಸೈನ್ಸ್ ರಿಪೋರ್ಟ್ ಎಲ್ಲ ನಮ್ಮ ಕಡೆ ಇದಾವ, ನೀವು ಅದ್ರ ಪ್ರಕಾರ ಕಾನೂನು ಪ್ರಕಾರ ಕೇಸ್ ಮಾಡಂತ ಇದಾರೆ ಅವ್ರು.
ಯಾರ್ ಮೇಲೆ?
JD JD ಸಾಬ್ರು ಹೇಳಿದ್ರು ಅವ್ರು. ಏನ್ ಅವ್ರೇನ್ ಕೊಟ್ರಲ್ಲ ರಿಪೋರ್ಟ್, ಸೈನ್ಸ್ ರಿಪೋರ್ಟ್ ಕೊಟ್ರಲ್ರಿ, ಅವ್ನ್ ತಗೊಂಡು ನೀವು ಕಾನೂನು ಪ್ರಕಾರ ಬೇಕಾದ್ರೆ FIR ಮಾಡಂತ ಹೇಳಿದ್ರು ಅವ್ರು.
ಓಕೆ ಓಕೆ
ಇವ್ರು ಏನಂತಾರೆ, ಅದ್ರ ಮೇಲೆ FIR ಮಾಡಕ್ ಬರಲ್ಲ ಅಂತ ಇವ್ರು ಅಂತಾರೆ ಸ್ಟೇಷನ್.
ಓಕೆ ಓಕೆ ಸರ್, ನೀವು ಎಷ್ಟು ಪ್ಯಾಕೆಟ್ ತಗೊಂಡ್ರಿ ಸರ್?
ಒಂದು 4 ಪ್ಯಾಕೆಟ್ ತಂದಿವ್ರಿ ಬೂದುಗುಂಪೆಗ. ವೀರಭದ್ರೇಶ್ವರ. ಎಲ್ಲ ನಮ್ಮ ಎಲ್ಲರಿಗಿನ ಭಾಳ ಇಳುವರಿ ಭಾಳ ಕಮ್ಮಿ ಬಂದವ್ರಿ, 18 ಬಂದವ್ರಿ.
ಬರೀ 18 ಬಂದ?
18 ಚೀಲ ಬಂದವ್ರಿ, ಎಕರೆಗೆ 18 ಬಂದವ್ರಿ. 4 ಬಕೆಟ್ ಹಾಕಿವ್ರಿ, ಮಂದಿ ಹೊಲ ಮಾಡೀವಿ. ಭಾಳ ಕಷ್ಟ ಇದ್ರಿ, ಏನು ಮಾಡಿದ್ರು ಅದು ಕೊಡಲೇಬೇಕು.
ಅಂದರೆ ಈಗ ನಿಮಗೆ ಗುತ್ತಿಗೆ ಮಾಡಿದ್ರಿ ನೀವು?
ಗುತ್ತಿಗೆ ಮಾಡಿವ್ರಿ ನಾವು.
ಎಷ್ಟೇ ಲಾಸ್ ಎಷ್ಟೇ ಐತೆ ನಿಮಗೆ?
ಲಾಸ್ ಭಾಳ ಲಾಸ್ ಐತ್ರಿ. ಎಕರೆಕ ಒಂದು 45 46 ಬರ್ತದ್ರಿ ಅವು. ಅಂಥವು ಈಗ ಬರೀ 18 ಬಂದವ್ರಿ. ತೂಕ ಬಂದಿಲ್ಲ ರೀ ಮತ್ತೆ ಅವು. 63 ಕೆಜಿ 69 ಕೆಜಿ ಬಂದವು. ಭಾಳ ಜೊಳ್ಳು. ಈಗ ಅಂಗಡಿಯಾಗ 1.5 ಲಕ್ಷ ಬಾಕಿ ಐತ್ರಿ. ಈಗ ಅದನ್ನ ಬಾಕಿ ಕಟ್ಟೋದಾಗಲ್ಲ. ಅವನ್ನೆಲ್ಲ ಅದಕ್ಕೆ ಆಗಲ್ಲ ಕೊಟ್ಟರು.
ಯಾವ ಅಂಗಡಿಯಲ್ಲಿ ಐತೆ ಬಾಕಿ?
ವಿಘ್ನೇಶ್ವರ ಅಂಗಡಿಯಾಗ ಐತಿ.
ಮೈಲಾಪುರ.
ಹಾಂ, ಮೈಲಾಪುರ.
ವಿಘ್ನೇಶ್ವರ ಅಂಗಡಿಯಲ್ಲಿ ಸಾಲ ಇದೆ.
ಹೌದು.
ಹೊಲಕ್ಕೆ ಮಾಡಿದ್ದು.
ಹೊಲಕ್ಕೆ ಮಾಡಿದ್ರೆ ಅದಕ್ಕೆ ಆಗಲ್ರಿ. ಅವ್ರು 1500 ರೂಪಾಯಿ ಕೊಟ್ಟು ಬಂದ್ರು, ಇನ್ನೂ ಪಟ್ಟಿ ಕೊಟ್ಟಿಲ್ಲ. ಆ ನೆಲ್ಲ ಗೋಳಾಡಿಸಿ ಗೋಳಾಡಿಸಿ ನೆಲ್ಲ ಬೇಸಿಲ್ಲ ಅಂತ ಹೇಳ್ಬಿಟ್ರು. ತಗನಕ ಒಲ್ಲೆ ಅಂದ್ರು. ಅವನ್ನೆಲ್ಲ ಕಳಪೆ ಬೀಜ, ಆಮೇಲೆ ಆ ನಮೂನೆ ಕರ್ಗ ಹೇಳಂಗ್ರಿ, ವೈರಸ್ ಬಂದು ಅಟ್ಯಾಕ್ ಮಾಡಿ ಎಲ್ಲ.
ಓಕೆ ಓಕೆ ನಿಮ್ಮ ಹೆಸರು?
ನಮ್ಮ ಹೆಸರು ಮಂಜುನಾಥ್ ಅಂತ ಹೇಳಿ. ಬೂದುಗಂಪಲ್ಲಿ ಇರೋದ್ರ ಅಂಗಡಿಯಲ್ಲಿ ನಾವು ತಗೊಂಬಂದಿದ್ವಿ. 6 ಪ್ಯಾಕೆಟ್ ತಗೊಂಬಂದಿದ್ವಿ. ನಮ್ಮ 25ರಿಂದ 30 ಬಂದಿದೆ. ಚೀಟಿ ಕೂಡ ಇದೆ ರೀ ನಮ್ಮ ತಕ. ಏನು ಕೇಳಿದ್ರು ಏನು ಹೇಳ್ತಾ ಇಲ್ಲ. ಇದಕ್ಕೂ ನಮ್ಮ ಅವ್ರ ಅಂಗಡಿಯಲ್ಲಿಂದ ಏನಾದರೂ ಒಂದು ಪರಿಹಾರ ಕೊಡಿಸ್ಬೇಕಂತ ನಮ್ಮ ಅಷ್ಟೇ ಕೇಳ್ತೀವಿ.
ಓಕೆ. ನೀವು ಎಷ್ಟು ಪ್ಯಾಕೆಟ್ ತಗೊಂಡ್ರಿ ಸರ್?
ಸುರೇಶ್ ಅಂತೇಳಿ ನಮ್ಮ ಹೆಸರು. ನಾನು 45 ಪ್ಯಾಕೆಟ್ ತೊಗೊಂಡೆ. ಟೋಟಲ್ ಅವಾಗಲಿಂದ ನಾವು ಸ್ಟಾರ್ಟ್ ಮಾಡಿ ಸಸಿ ಹಾಕಿದಾಗಿಂದನೂ ಕಂಪ್ಲೇಂಟ್ ಅದ ಬೀಜದ್ದು.
ಬೀಜದ್ದು.
ಹೌದು. ಕಂಪ್ಲೇಂಟ್ ಹೆಂಗಂದ್ರೆ ಸ್ಟಾರ್ಟಿಂಗ್ನಾಗ್ಲಿಂದನೂ ನಮಗೇನಾಗುತ್ತೆ, ಎಷ್ಟು ಗೊಬ್ಬರ ಉಗ್ಗಿದ್ರು ಅದು ಕರಗಂಬದ ಬಂದಿಲ್ಲ. ನಾವು ಅದೇ ಬಗಲು ಒಂದು ಪ್ಯಾಕೆಟ್ ಸೋನಾ ಹಾಕಿದ್ದೀವಿ. ಅದಕ್ಕೆ ಬರೀ ಒಂದು ಫುಟ್ ಉಗ್ಗಿದ್ರೆ ಅದು ಸಸಿ ಹೈ ಕ್ಲಾಸ್ ಇದೆ. ಇದು ಮಾತ್ರ ಸರಿಯಾಗಿಲ್ಲ. ಆಮೇಲೆ ಹಚ್ಚಿದ ಮೇಲೇನು ನಾವು 3 ಗೊಬ್ಬರ ಉಗ್ಗಿದ್ರು ಅದು ಏನಂದ್ರೆ ಬೆಳ್ಳಗಾಯಿದೆ. 4 ಸಲದಿಂದ 5 ಸಲ ಎಣ್ಣೆ ಹೊಡೆದಿದ್ದೀವಿ ನಾವು. ಅದೇ ಪ್ಯಾಕೆಟ್ ಸೋನಾ ನಮ್ಮ ಮನೆಯೊಳಗೆ ಹಾಕಿದರೆ ಅದಕ್ಕೆ ಒಂದೇ ಸಲ ಎಣ್ಣೆ ಹೊಡೆದಿದ್ದೀವಿ. ಇದಕ್ಕೆ ನಾವು ಆಗಂತ ಖರ್ಚು, ಅದಕ್ಕಾಗಿರೋಂಥ ಖರ್ಚು 70% ಜಾಸ್ತಿ ಆಗಿದೆ ನಮಗೆ.
70% ಜಾಸ್ತಿ ಆಗಿದೆ, ಆದರೂ ಇಳುವರಿ ಬಂದಿಲ್ಲ. ಇದಕ್ಕೆ ಸಜೆಷನ್ ಏನಂತ ಕೇಳಿದ್ರೆ ಇವರು, ನಮ್ದು ಇಲ್ಲ, ಇದು ವಾತಾವರಣ ತಂಪು, ಆಮೇಲೆ ಭೂಮಿ ಕಡ್ಲಿಂದ ಫಾಲ್ಟು ಅಂತ ಈ ಥರ ಇವರು ಕೊಡ್ತಾ ಇದ್ದಾರೆ. ಆಮೇಲೆ ಇವರು ಈ ಥರ ಕೊಡೋದ್ರಲ್ಲಿಂದ ಬೇರೆ ಬೀಜಕ್ಕೆ ಅದೇ ಭೂಮಿ, ಅದೇ ನೀರು, ಅದೇ ವಾತಾವರಣ, ಓಕೆನಾ? ಅದೇ ವಾತಾವರಣ ಇದ್ದು ಬೇರೆ ಬೀಜಕ್ಕೆ ಎಫೆಕ್ಟ್ ಆಗ್ಲಾರ್ದು ಈ ಬೀಜಕ್ಕೆ ಮಾತ್ರ ಎಫೆಕ್ಟ್ ಯಾಕೆ ಆಯಿತು? ಇದು ನಾವು SP CPI ಸಾಹೇಬರಿಗೆ ನಾವು ಮನವರಿಕೆ ಮಾಡಿದ್ವಿ. ಅವರು ಒಂದು ಬಟ್ಟೆ ಅಂಗಡಿದು ಉದಾಹರಣೆ ಕೊಡ್ತಾರೆ, ಒಂದು ಕೊರೋನಾದ ಉದಾಹರಣೆ ಕೊಡ್ತಾರೆ. ಕೊರೋನಾ ಬಂತಲ್ಲಪ್ಪ, ಎಲ್ಲರೂ ಯಾಕೆ ಸಾಯ್ಲಿಲ್ಲ, ಒಬ್ಬೊಬ್ರು ಯಾಕೆ ಸತ್ರು? ಬಟ್ಟೆ ಅಂಗಡಿಗೆ ನೀವು ಬಟ್ಟೆ ತರಕ್ ಹೋದ್ರೆ ಅಂಗಡಿಯವ್ರನ್ನ ಕೇಳ್ತಾರೆ, ಏನು ಕಂಪ್ನಿನ ಕೇಳ್ತಾರೆ, ಈ ಥರ ಕೇಳ್ತಾ ಇದ್ದಾರೆ. ನಾವು ನಮ್ಮ ಕಷ್ಟ ಯಾರಿಗೆ ಹೇಳ್ಬೇಕು? ಇಲ್ಲ CM ಬರ್ಬೇಕಾ, ಇಲ್ಲ ಮಿನಿಸ್ಟರ್ ಬರ್ಬೇಕಾ, ಯಾರು ಬರ್ಬೇಕಂತ? ಈಗ ಟೋಟಲ್ ನಮ್ಮದು 53 ಎಕರೆ ಹೊಲ ಗುತ್ತಿಗೆ ಮಾಡಿದ್ದೀನಿ. 17 ಚೀಲ ಗುತ್ತಿಗೆ ಕೊಡಬೇಕು, 30 ಚೀಲ ಎಕರೆಗೆ. 17 ಚೀಲ ಹೋದರೆ ನನಗೆ ನಮ್ಮ ಸುಮಾರು ನನ್ನ ಗದ್ದೆಗೆ ಖರ್ಚಾಗಿರೋದು 18 ಲಕ್ಷ ರೂಪಾಯಿ, ಬೆಳೆ ಬಂದಿರೋದು ಅದು 20 ಲಕ್ಷ ರೂಪಾಯಿ. ಇದರಲ್ಲಿ ಅದಕ್ಕೆ 17 ಚೀಲ ಗುತ್ತಿಗೆ ತೆಗೆದ್ರೆ ಅದು ನನಗೆ ಉಳಿಯೋದು 8 ಲಕ್ಷ ರೂಪಾಯಿ ಉಳಿತದೆ. ಇನ್ನು 8ರಿಂದ 9 ಲಕ್ಷ ರೂಪಾಯಿ ಲಾಸ್ ಆಗಿದೆ. ಈಗ ರೈತರ ಪರವಾಗಿ ಸರ್ಕಾರ, ರೈತರ ಪರವಾಗಿ ಎಲ್ಲ ಅಂತ ಅಲ್ಲಿ ಕುಂತ್ಕೊಂಡು ಮಾತಾಡ್ತಾರೆ. ಯಾರಾದರೂ ರಾಜಕಾರಣಿಗಳು ಮಾತಾಡ್ತಾರೆ, ಬೇರೆ ಯಾರಾದರೂ ಮಾತಾಡ್ತಾರೆ. ರೈತರಿಗೆ ಕಷ್ಟ ಅಂತ ಬಂದಾಗ ಯಾರು ಬರತ್ತಾ ಇಲ್ಲ, ಒಬ್ಬರು ಬರ್ತಾ ಇಲ್ಲ. ಅಟ್ಲೀಸ್ಟ್ CPI ಸಾಹೇಬರು ಆಯ್ತಪ್ಪ, ಅದು ಏನು ಕಷ್ಟ ಆಗೈತೆ, ನಿಮಗೆ ಏನಾಗೈತೆ ಅದು ಎನ್ಕ್ವೈರಿ ಮಾಡಮ್ಮ, ಮಾತಾಡಮ್ಮ, ಅದು ಅವ್ರನ್ನೂ ಕರೆಸ್ತೀವಿ, ಅಂಗಡಿಯವ್ರನ್ನೂ ಕರೆಸ್ತೀವಿ, ನಿಮ್ಮನ್ನೂ ಕರೆಸ್ತೀವಿ, ಅದೇನು ಸಜೆಷನ್ ಮಾತಾಡಮ್ಮ ಮಾಡೋಕ್ಕಂತ ತಯಾರಿಲ್ಲ ಅವ್ರು.
ಅಂದ್ರೆ ನೀವು ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ರಾ?
ಕಂಪ್ಲೇಂಟ್ ಕೊಡೋಕೆ ಹೋದ್ರೆ ನಾನು ಕಂಪ್ಲೇಂಟು ನೀವು ಎಲ್ಲ ಮ್ಯಾಟ್ರ್ ತೊಗೊಂಬರಿ ಅಂತ ಇದ್ದಾರೆ ಸರ್ ಅವ್ರು.
ಅಂದ್ರೆ ಮ್ಯಾಟ್ರ್ ತೊಗೊಂಡು ಹೋಗಿಲ್ಲ.
ಈಗ ನಾವು ರೈತರು, ನಮಗೇನು ಗೊತ್ತು, ಬೀಜ ತರಬೇಕು, ಹೊಲಕ್ಕೆ ಹಾಕ್ಬೇಕು, ಬೆಳಿಬೇಕು, ಇಷ್ಟು ಮಾತ್ರ ನಮಗೆ ಗೊತ್ತು. ನಾವು ಹೋಗಿ ಅವರು
ಮೊದಲು ನೀವು ಮೊದಲು ಇದು ಮೊದಲು ಪಂಚಾಯತ್ ಎಲ್ಲಿ ಮಾಡಿದ್ರಿ?
ಆ ಮೊದಲು ಸೀದಾ ಹೋಗಿದ್ದು ಅಂಗಡಿ ಹತ್ರ ಸರ್.
ಅಂಗಡಿ ಹತ್ರ ಹೋಗಿದ್ರಿ?
ಅಂಗಡಿ ಹತ್ರ ಹೋಗಿದ್ವಿ ಸರ್. ನೀವು ಇಷ್ಟು ದಿನವರೆಗಾದ್ರೂ ಕಳಪೆ ಕೊಡ.